ಒಂದು ಗೂಡು ಇಟ್ಟು ಟನ್ಗಟ್ಲೆ ಜೇನು ಮಾರಾಟ. ನೋಡಿ, ಈ ದೇವರಾಜು ಟನ್ ಗಟ್ಲೆ ಜೇನುತುಪ್ಪ ಮಾರಾಟ ಮಾಡ್ತಾನೆ. ಆದ್ರೆ ಎಲ್ಲೇ ಹುಡುಕಿದ್ರು ನಮ್ಗೆ ಸಿಕ್ಕಿದ್ದು ಒಂದೇ ಒಂದು ಜೇನು ಗೂಡು. ಒಂದೇ ಒಂದು ಜೇನುಗೂಡನ್ನ ಇಟ್ಕೊಂಡು ಟನ್ ಗಟ್ಲೆ ಜೇನುವನ್ನ ಮಾರಾಟ ಮಾಡ್ತಾರೆ. ಮತ್ತೆ ಹೇಳ್ತಾನೆ ನಾವು ಟ್ರೈಬಲ್ಗಳಿಂದ ತಗೊಳ್ತೀವಿ ಅಂತ. ಆದ್ರೆ ಟ್ರೈಬಲ್ಗಳಿಂದ ತಗೋಬೇಕಾದ್ರೂ ಕೂಡ, ಅದನ್ನ ಮಾರಾಟ ಮಾಡಬೇಕಾದ್ರೂ ಕೂಡ ಅದಕ್ಕೂ ಕೂಡ ನಿಯಮಗಳಿವೆ. ಏನಂದ್ರೆ ಯಾವುದೇ ಆಹಾರ ಪದಾರ್ಥವನ್ನ ನೀವು ಮಾರಾಟ ಮಾಡ್ಬೇಕಾದ್ರೆ, ಅದು ಒಂದು ಬಾಟ್ಲಿಯೇ ಮಾರಾಟ ಮಾಡ್ಬೇಕಾದ್ರೂ ಅದಕ್ಕೆ ಬ್ರ್ಯಾಂಡಿಂಗ್ ಆಗ್ಬೇಕು, ಅದರ ಪರೀಕ್ಷೆ ಆಗ್ಬೇಕು, ಎಫ್ ಎಸ್ ಎಸ್ ಐ ಇಂದ ಅದ್ರದ್ದು ಪರ್ಮಿಷನ್ ಆಗ್ಬೇಕು. ಎಲ್ಲ ಇದ್ದುಕೊಂಡು ಮಾತ್ರ ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡೋಕ್ಕಾಗುತ್ತೆ. ನಿಮ್ಗೆ ಬಂದ ಹಾಗೆ, ಲೆಕ್ಕಕ್ಕೆ ಬಂದ ಹಾಗೆ ನಾನು ಹೇಗ್ ಬೇಕಾದ್ರೂ ಮಾರಾಟ ಮಾಡ್ತೀನಿ ಅಂತ ಅನ್ನಕ್ಕೆ ಇದು ಆಹಾರ ಪದಾರ್ಥ, ನಾವು ತಿನ್ನೋ ವಸ್ತು, ಅದು ಯಾವಾಗ ಬೇಕಾದ್ರೂ ವಿಷ ಆಗ್ಬೋದು. ನೀವು ನಿಜವಾಗ್ಲೂ ಕೂಡ ಗುಣಮಟ್ಟದ ಆಹಾರವನ್ನ ಮಾರಾಟ ಮಾಡ್ತಿದ್ದೀರಂತಂದ್ರೆ ಅದು ಆಹಾರ ಮತ್ತು ಗುಣಮಟ್ಟ ಇಲಾಖೆಯಲ್ಲಿ ಸರ್ಟಿಫೈ ಆಗ್ಬೇಕು. ಪ್ರತಿಷ್ಠಿತ ವ್ಯಕ್ತಿಯ ಘನಂದಾರಿ ಕೆಲಸ ನೋಡಿ. ಅದು ಔಷಧಿ ಅಂತ ತಗೊಂಡು ಅಂತ ಜೇನುತುಪ್ಪಕ್ಕೆ ನಾವು ವಿಷ ಹಾಕಿದ್ರೆ ಪಂಚಾಮೃತಕ್ಕೆ ಹಾಕ್ತೀವಿ, ದೇವರ ತಲೆಗೆ ಹಾಕ್ತೀವಿ, ಈ ಇದೇ ತುಪ್ಪ ದೇವಸ್ಥಾನಗಳಿಗೆಲ್ಲ ಹೋಗುತ್ತೆ. ಆ ಆ ಶಾಪ ತಟ್ಟದಿರುತ್ತಾ? ಮೂರ್ ಮೂರ್ ಸಲ ರೆಕಾರ್ಡ್ ಮಾಡಿದ್ರೆ ಮೂರ್ ಮೂರ್ ಸಲನು ಫೇಕ್ ಅಂತಲೇ ಬರ್ತಾ ಇದೆ. ಮಾಡೋದು ಹಲ್ಕ ಕೆಲಸ ಮಾಡ್ಕೊಂಡು ನಾನು ಹೇಳೋದು ಸರ್, ನೋಡಿ, ಜನರಿಗೆ ವಿಷ ಹಾಕೋ ನೋಡಿ, ಚಿಕ್ಕ ಮಕ್ಕಳಿಗೆ ನಾವು ಔಷಧಿ ಯಾವ್ದ್ರಲ್ಲಿ ಕೊಡ್ತೀವಿ? ಯಾವ್ದ್ರಲ್ಲಿ ಕೊಡ್ತೀವಿ ಸರ್? ಜೇನುತುಪ್ಪದಲ್ಲೇ ಹಾಕಿ ಕೊಡೋದು ತಾನೇ ಮಕ್ಕಳಿಗೆ, ಜೇನುತುಪ್ಪದಲ್ಲಿ. ಅದನ್ನು ಅದೇನು ಹುಟ್ಟಿದ ಮಗುವಿಗೆ ಜೇನುತುಪ್ಪದಲ್ಲಿ ಚೂರ್ಣ ಎಲ್ಲ ಕೊಡ್ತೀವಿ, ಅದನ್ನು ವಿಷ ಹಾಕಿ ಕೊಡ್ತೀವಿ ಅಂತಂದ್ರೆ, ಹ ಇಷ್ಟು ದೊಡ್ಡ ಮನೆ ಕಟ್ಟಿ ದೊಡ್ಡ ಯಜಮಾನ ಅಂತ ಅನ್ಸ್ಕೊಂಡು ಏನ್ ಪ್ರಯೋಜನ? ಯಾರಿಗೇನ್ ಪ್ರಯೋಜನ? ಏನ್ ಏನ್ ಜೇನುತುಪ್ಪ ತೋರಿಸ್ಲಾ? ನಮ್ಗೆ ಆರ್ಡರ್ I I ton order ನಮ್ಗೆ ಕೊಟ್ಟಿದ್ದಾರೆ, ನಮ್ಗೆ ತಗೊಂಡು ಇಟ್ಟಿದ್ದಾರೆ. ಆ ಮತ್ತೆ ಯಾಕೆ ಬಂದು ಕೇಳ್ತೀರಾ? ಆ ಒಳ್ಳೆ ಕುಟುಂಬ ಅಂದ್ರೆ ನಮ್ಮ ಹತ್ರನೇ ಆರ್ಡರ್ ಕೊಟ್ಟಿದ್ದವರು. ನಮ್ಗೆ ಐದು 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 ನಮ್ಗೆ ಅಲ್ಲೇ ಒಳಗಿದೆ, ಒಳ ಅದ್ರೊಳಗಿದೆ ನೋಡಿ, ಅದ್ರೊಳಗಿದೆ ರೀ, ಆ ಶೆಡ್ ಒಳಗೆ. ಓಪನ್ ಮಾಡಿ, ಅದನ್ನು ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಓಪನ್ ಆಗೋದು ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಪ್ರತಿಷ್ಠೆ ನೋಡ್ರಿ, ಪ್ರತಿಷ್ಠಿತ ಕುಟುಂಬ ಕೂಡ ವಿಷ ಹಾಕುದು, ವಿಷ ಹಾಕುದು ಜನರಿಗೆ, ಆಯ್ತಾ? ಮತ್ತಿನ್ನೇನು ವಿಷ? ಆ ನೋಡಿ ಒಳಗೆ ಅಲ್ಲಿ ಬಗ್ಗಿ ನೋಡಿ, ನಾವೇ ನಮ್ಮ ನಮ್ಗೇನೆ ಆರ್ಡರ್ ಕೊಟ್ಟಿದಾರಲ್ಲ ನೋಡಿ, ಬಗ್ಗಿ ನೋಡ್ರಿ ಒಂದ್ ಸ್ವಲ್ಪ. ಇಲ್ಲಿ ಇಲ್ಲಿ ನೋಡಲ್ಲ, ಆ ಕಡೆ ಎಷ್ಟು ನಮ್ ನಮ್ಗೇನೆ ಐಟನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ಯಾವ ರೀತಿ ಕ್ಯಾರಮಿಲ್ಗಳನ್ನೆಲ್ಲ ಇಟ್ಕೊಂಡು ಮಾಡ್ತಿದ್ದಾರೆ ಅಂತ ನೀವೇ ನೋಡಿ ನೋಡಿ. ಆ ಆಫೀಸರ್ ಹೋದ ಆಫೀಸರ್ ಲಿಪ್ಲಿ ಅಂದೆ ಇಲ್ಲೇ ನೋಡಿ ನೋಡಿ, ನೀವೇ ನೋಡಿ.
ಹಾ, ಅದಕ್ಕೆ ನೋಡಿ, ಅಯ್ಯ ಏನು ಅಂತ ನೋಡಿ, ಫಸ್ಟ್ ವಿಚಾರಿಸಿ ನೋಡಿ.
ಕೆಟ್ಟ ಕೆಟ್ಟದ್ದು ಅನ್ನೋದು ಹೆಂಗ್ ಗೊತ್ತಾಗುತ್ತೆ?
ಜೇನುತುಪ್ಪ ಅಂದ್ರೆ ಏನು? ಜೇನುತುಪ್ಪ ಅಂದ್ರೆ ಏನು ಸರ್? ಜೇನುತುಪ್ಪ ಅಂದ್ರೆ ಏನು? ಪ್ಯೂರ್ ಆಗಿ ಜೇನು ನೊಣವೇ ಜೇನು ಜೇನುತುಪ್ಪನ ಯಾರಾದ್ರೂ ಮಾಡಕ್ಕಾಗತ್ತಾ? ಕೃತಕವಾಗಿ ಮಾಡಕ್ಕಾಗತ್ತಾ?
ಅಲ್ಲ, ಈಗೆಲ್ಲ ನಾನು ಹೇಳೋದು ಮೇಡಮ್, ಈಗ ವರದಿ ಬಂದ್ಮೇಲೆ ನಾವು ಒಪ್ಕೊಂತೀವಿ.
ಅಲ್ಲಲ್ಲ, ನಾನ್ ಕೇಳೋದು. ಹಾ, ನನ್ನ ಹತ್ರ ಇದೆಯಲ್ಲ ವರದಿ. ಯಾವ ವರದಿ? ಎಷ್ಟು ವರದಿ ಬೇಕು ನಿಮ್ಮ ಹತ್ರ? ಅಗ್ಮಾರ್ಕಿನ್ಲೇ ನಕಲಿ ಇದು ಮೂರು ಅಂತ ಹೇಳಿರುವಂತ ವರದಿಯೇ ಇದೆ.
ಅಲ್ಲಿದು
ಅವ್ರು ನಾವು ಬಂದಿದ್ದ ಜೀಪ್ ನೋಡ್ಕೊಂಡು ಓಡಿ ಹೋದವರು ಅವರೇ.
ಯಾರ
ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಹತ್ರನೇ ನಮ್ಮ ಹತ್ರನೇ ನಮ್ಮ ಅಯ್ಯ ನಿಂಗೆಂಗ್ ಗೊತ್ತು?
ಹೋಗೋರಲ್ಲ ಅವರು.
ನಾವು ಬಂದಿದ್ದಾಗ ನಮ್ಮ ಹತ್ರ ವ್ಯವಹಾರ ಮಾಡ್ಲಿಕ್ಕೆ ಬಂದು ಆಮೇಲೆ ಅಲ್ಲಿ ಫುಡ್ ಆಫೀಸರ್ಸ್ಗಳು ಬಂದ್ರು ಅಂತ ಹೇಳ್ಕೊಂಡು ಓಡಿ ಹೋದವರು. ಇದೇ ಮಾ ಮನುಷ್ಯ. ಸಾಚ ಆಗಿದ್ರೆ ಸ್ಯಾಂಪಲ್ ಕೊಡಿ,
ನಾನು ಹೇಳೋದು ಈಗ ನಂಗೆ ನೋಡಿದ್ದೆ ಅಷ್ಟೇ.
ಗೋಡೌನ್ ಗೋಡೌನ್ ಓಪನ್ ಮಾಡ್ಲಿ.
ಈಗ
ಅಲ್ಲ ಆಫೀಸರ್ ನೋಡ್ರಿ, ನಾನು ಇನ್ನೊಂದು ಹೇಳೋದು, ಫುಡ್ ಆಫೀಸರ್ ಫುಡ್ ಆಫೀಸರ್ ಬರುವಾಗ ಅವರಿಗೆ ಗೌರವ ಕೊಟ್ಟು ಅವ್ರು ಅವ್ರು ಸಾಚ ಆಗಿದ್ರೆ, ನಾನು ಹೇಳೋದು ನಾನು ಹೇಳೋದು ನಾನು ಇಲ್ರಿ, ಸಾಚ ಆಗಿದ್ರೆ ಸಾಚ ಆಗಿದ್ರೆ ಅವ್ರು ಬರ್ಬೇಕಿತ್ತು.
ಇರ್ಬೋದು, ಕರೆಕ್ಟ್. ನೀವ್ ಹೇಳೋದು ನೀವ್ ಹೇಳೋದು
ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಹೌದು ಸರ್ ನನ್ನ ಗೂಡ್ಸ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ತಗೊಂಡೋಗಿ ಅಂತ ಹೇಳ್ಬೇಕಿತ್ತು.
ನೀವ್ ಹೇಳೋದು ನೀವ್ ಹೇಳೋದು ನಾನು ಹೇಳೋದು ನಾನು ಹೇಳೋದ್ ಕೇಳಿ ಮೇಡಮ್, ನಾನು ಹೇಳೋದ್ ನಾನು ಹೇಳೋದ್ ಕೇಳಿ ಮೇಡಮ್.
ಅವ್ರ ಲೈಸೆನ್ಸ್ ಇದೆ. ಇನ್ನೊಂದು ಇನ್ನೊಂದು ಪ್ರಶ್ನೆ ಇನ್ನೊಂದು ಪ್ರಶ್ನೆ ಲೈಸೆನ್ಸ್ ಇದೇನ್ರಿ? ಲೈಸೆನ್ಸ್ ಇದೆಯಾ ಅವರಿಗೆ? ಹಾ,
ಈಗ ಅವರು ಎಲ್ಲ ಬಹುಶಃ ಮಾಡಿ ಕಾನೂನು ಹೋರಾಟಕ್ಕೆ ಹೋಗಿರ್ಬೋದು.
ಅಲ್ಲ ರೀ, ಅವ್ರದ್ದು ಲೈಸೆನ್ಸ್ ಇದೆಯಾ? ಎಲ್ಲಿದೆ ಲೈಸೆನ್ಸು?
ಎಲ್ಲದೂ ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ.
ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲ. ಹಾ, ಮತ್ತೆ ಆ ಮಾಡ್ಲಿ, ಲೈಸೆನ್ಸ್ ಇಲ್ಲ ಅಲ್ಲ, ಲೈಸೆನ್ಸ್ ಇಲ್ಲದೆ ಹೆಂಗೆ ಜೇನುತುಪ್ಪ ತಯಾರು ಮಾಡ್ತಾರೆ?
ಕಾನೂನು ಹೋರಾಟ ನಾವ್ ಯಾರು, ನೀವ್ ಯಾರು, ನಾವ್ ಯಾರು
ಹೆಂಗೆ ಹೆಂಗೆ ಮಾರಾಟ ಮಾಡ್ತಾರೆ? ನಾವ್ ನಾವು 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 ಅದೇ ಫುಡ್ ಆಫೀಸರ್ ರೀ, ಫುಡ್ ಆಫೀಸರೇ ಬಂದಿರೋದು.
ಹಾಕ್ಲಿ, ಅವ್ರಿಲ್ಲ ಕರ್ಕೊಂಡು ಹೋಗ್ಲಿ.
ಆ ಮತ್ತೆ ಆ ಮತ್ತೆ ಫುಡ್ ಆಫೀಸರ್ ಅಷ್ಟು ಅಷ್ಟು ನೀವು ಸಾಚ ಆಗಿದ್ರೆ, ಅಷ್ಟು ಪ್ರತಿಷ್ಠಿತ ವ್ಯಕ್ತಿಗಳಾಗಿದ್ರೆ ಓಪನ್ ಮಾಡಿ, ಓಪನ್ ಮಾಡಿ. ನಮ್ಮ ಜೇನುತುಪ್ಪದಲ್ಲಿ ಯಾವುದೇ ತಪ್ಪಿಲ್ಲ, ನಾವು ಕರೆಕ್ಟ್ ಆಗಿದ್ದೀವಿ ಅಂತ ಎದೆ ತಟ್ಟಿ ಹೇಳಿ ಓಪನ್ ಮಾಡಿ ಕೊಡಿ.
ಅದು ಅವರು ಅವ್ರು ಬಂದ್ರೆ ಓಪನ್ ಮಾಡಕ್
ಅಯ್ಯೋ, ಹೇಡಿಗಳ ತರ ರೀತಿ ಓಡೋದಲ್ವೇನ್ರಿ?
ಬಂದ್ರೆ
ಆ ಮತ್ತೆ ನೀವು ನೀವೇನಕ್ಕೆ ನೀವು ನೀವು ನಿಜವಾಗ್ಲೂ ಪ್ರತಿಷ್ಠಿತರು, ನೀವು ದೊಡ್ಡ ಇದಾದ್ರೆ ಓಪನ್ ಮಾಡಿ ನಮ್ಮ ಜೇನುತುಪ್ಪ ಸರ್ ತಗೊಳ್ಳಿ, ಇದು ಪ್ಯೂರ್ ಜೇನುತುಪ್ಪ, ಏನೂ ಆಗಿಲ್ಲ ಇದ್ರಲ್ಲಿ ಅಂತ ಧೈರ್ಯವಾಗಿ ಹೇಳಿ.
ಹೇಳೋದು ಅವ್ರು ಬಂದ್ರೆ ಓಪನ್ ಮಾಡ್ತಾರೆ ಬಿಡಿ.
ಅದು ಇಲ್ಲದೆ ಬಾಗಿಲು ಹಾಕೊಂಡು ಫುಡ್ ಆಫೀಸರ್ ಬರುವಾಗ ಓಡಿ ಹೋಗುವಂತವ್ರು ಅವ್ರು ಎಂತ ಪ್ರತಿಷ್ಠಿತರ್ರಿ, ಅವ್ರು ಎಂತ ಸಾಚಾಗಳ್ರಿ.
ನಾನ್ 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 ಹೇಳೋದು ನೀವು ಡಿಸೈಡ್ ಮಾಡಬೇಡಿ ಮೇಡಮ್.
ಅಯ್ಯಯ್ಯೋ, ಅಯ್ ಹಾಗಾದ್ರೆ ಬರ್ಲಿ. ಇಲ್ಲಿ ನೋಡಿ, ಇದೇ ಗೋಡೌನು. ನಮ್ಗೆ ಇವತ್ತು ಬೆಳಿಗ್ಗೆ ಐದು ಟನ್ ಜೇನುತುಪ್ಪ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನ ಕರೆಸಿದ್ರು. ಇಲ್ಲಿ ನೀವು ನೋಡಿರ್ಬೋದು, ಈ ಗೋಡೌನ್ ಒಳಗೆ ಸಂಪೂರ್ಣ ಪೂರ್ತಿ ಇಟ್ಟಿದ್ದಾರೆ. ಈಗ ಬೀಗ ಹಾಕೊಂಡು ಹೊರಟೋಗ್ಬಿಟ್ಟಿದ್ದಾರೆ, ಆಯ್ತಾ? ಪೂರ್ತಿ ಇಲ್ಲಿ ಇಟ್ಟು ಈ ಗೋಡೌನ್ ಪೂರ್ತಿ ಅವರು ಇದನ್ನ ಜೇನುತುಪ್ಪನ ಇಟ್ಟಿದ್ದಾರೆ ನೋಡಿ. ಇದರಲ್ಲಿ ಪೂರ್ತಿ ಗೋಡೌನ್ ಒಳಗೆ ಈ ರೀತಿ ತುಂಬಿಕೊಂಡು ಕೂತಿದೆ, ಆಯ್ತಾ? ಇದು ಅವನು ಜೇನುತುಪ್ಪವನ್ನ ತಯಾರಿಸುವ ಘಟಕ. ಜೇನುತುಪ್ಪ ಇಲ್ಲಿ ಯಾವ ಜೇನುನೊಣನು ಜೇನನ್ನ ತಯಾರು ಮಾಡಲ್ಲ, ಇಲ್ಲಿ ಯಾವ ಗೂಡುಗಳು ಇರಲ್ಲ. ಇಲ್ಲಿ ಏನಿದ್ರು ಕೃತಕವಾಗಿ ಜೇನು ರೆಡಿ ಆಗತ್ತೆ. ಇಲ್ಲಿ ರಾಶಿಗಟ್ಲೆ ಟನ್ಗಟ್ಲೆ ಜೇನುತುಪ್ಪ ರೆಡಿ ಆಗುತ್ತೆ. ಅದು ಬರೀ ಎಂಬತ್ತೈದು ರೂಪಾಯಿಗೆ ಒಂದು ಲೀಟರ್ ಕೊಡ್ತಾರೆ. ಇಡೀ ಪ್ರಪಂಚದಲ್ಲಿ ಎಂಬತ್ತೈದು ರೂಪಾಯಿಗೆ ಜೇನುತುಪ್ಪ ಕೊಡುವಂತ ಯಾವ ಒಂದು ಇದು ಇಲ್ಲ. ಅದು ಜೇನತ್ರ ಕೇಳಿದ್ರು ಕೂಡ ಅದು ಕೂಡ ಅಷ್ಟು ಕಡಿಮೆಗೆ ಕೊಡಕ್ ಸಾಧ್ಯನೇ ಇಲ್ಲ. ಆಹಾರ ಅಧಿಕಾರಿಗಳಿಂದ ನೋಟಿಸ್. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಜೇನುತುಪ್ಪದ ವ್ಯವಹಾರ ಮಾಡುತ್ತಿರುವಂತಹ ದೇವರಾಜ್ ಅವರ ಸ್ಯಾಂಪಲ್ ಅನ್ನು ನಾವು ಅಗ್ಮಾರ್ಕ್ ಲ್ಯಾಬ್ಗೆ ಕಳಿಸಿದಾಗ ಮೂರು ಸಲ ಕೂಡ ಅದು ಫೇಕ್ ಅಂತ ಬಂದಿದೆ. ಈಗ ಖುದ್ದು ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಅಧಿಕಾರಿಗಳು ಅವರ ಅಂಗಳಕ್ಕೆ ಬಂದಾಗ ಅವರು ಪರಾರಿಯಾಗ್ಬಿಟ್ಟಿದ್ದಾರೆ. ಆದ್ರೆ ಈಗ ಅಧಿಕಾರಿಗಳು ಅವರಿಗೆ ಸ್ಯಾಂಪಲ್ ಕೊಡಕ್ಕೂ ಕೂಡ ಅವ್ರು ರೆಡಿ ಇರಲಿಲ್ಲ. ಹಾಗಾಗಿ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ಗೆ ಉತ್ತರ ಕೊಡಬೇಕು. ಯಾಕಂದ್ರೆ ಇವರು ದೇವರಾಜ್ ಅವರು ಜೇನುತುಪ್ಪ ಮಾರಾಟ ಮಾಡೋಕೆ ಅಥವಾ ಅದನ್ನ ಅದರ ವ್ಯವಹಾರ ಮಾಡಕ್ಕೆ ಯಾವ ಲೈಸೆನ್ಸ್ ಅನ್ನು ಹೊಂದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂದು ಲೈಸೆನ್ಸ್ ಹೊಂದಿದ್ರು, ಆ ನಂತರ ರಿನ್ಯೂವಲು ಮಾಡಲಿಲ್ಲ. ಹಾಗಾಗಿ ಅವರಿಗೆ ಅಧಿಕಾರಿಗಳು ಬಂದು ಈಗ ನೋಟಿಸ್ ಕೊಟ್ಟಿದ್ದಾರೆ. ಅವರು ಅದಕ್ಕೆ ನೋಟಿಸ್ಗೆ ಉತ್ತರ ಕೊಡಬೇಕು. ಜೊತೆಗೆ ತಾವು ಏನು ಜೇನುತುಪ್ಪವನ್ನು ಮಾರಾಟ ಮಾಡ್ತಿದ್ದಾರೆ ಅದರ ಗುಣಮಟ್ಟವನ್ನು ಅವರು ಪರೀಕ್ಷೆ ಮಾಡಕ್ಕೆ ಅಧಿಕಾರಿಗಳ ಮುಂದೆ ಹಾಜರಾಗಬೇಕಾಗಿದೆ. ನೋಡೋಣ, ನಾವು ಮಾಡಿದಂತ ಪರೀಕ್ಷೆಯಲ್ಲಿ ಮೂರು ಬಾರಿ ಕೂಡ ಫೇಕ್ ಅಂತ ಬಂದಿದೆ. ಈಗ ಏನಾಗುತ್ತೆ ಅಂತ ಕಾದು ನೋಡೋಣ. ಹೀಗೆ ಆಹಾರ ಅಧಿಕಾರಿಗಳು ನೋಟಿಸ್ ಕೊಟ್ಟು ತೆರಳಿದ್ರು. ಆದರೆ ನಾವು ಮಾತ್ರ ದೇವರಾಜನ ಬೆನ್ನು ಬಿಡಲಿಲ್ಲ. ಆತನ ಚಲನವಲನಗಳ ಮೇಲೆ ಗಮನ ಇಟ್ಟಿದ್ದೆವು. ಇದರಿಂದ ಕೆರಳಿದ ಜಯರಾಮ್ ಮತ್ತು ಪ್ರಸನ್ನ ಗ್ಯಾಂಗ್ ಏಕಾಏಕಿ ನಮ್ಮ ಕಾರಿನ ಮೇಲೆ ದಾಳಿ ಮಾಡಿ ನಮ್ಮ ತಂಡದ ಮೇಲೆ ಹಲ್ಲೆಗೆ ಮುಂದಾದ್ರು. ಆಯ್ತು, ನಡ್ರಿ, ನೀವು ನಡ್ರಿ, ನೀವು ನಡ್ರಿ. ಆಯ್ತು, ಬನ್ನಿ. ಆಯ್ತು.
ಏಯ್ ಏಯ್.
ಅಯ್ಯಯ್ಯ, ಯಾಕೆ ಬರ್ಬೇಕು? ಎಸ್ I ಕರ್ಸಿ, ಎಸ್ I ಕರ್, ಎಸ್ I ಕರ್, ಎಸ್ I ಕರ್.